ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ತುಂಬ ಮಂದಿ ಲಾಸ್ಟ್ ವೀಡಿಯೋದಲ್ಲಿ ಕಮೆಂಟ್ಸನ್ನು ಹಾಕಿದ್ದೀರಿ, ನೀವು ಗಂಜಿ ಯಾವ ರೀತಿ ಮಾಡ್ಕೊಳ್ತೀರಿ, ಕುಚ್ಚಲಕ್ಕಿ ಅನ್ನ ಯಾವ ರೀತಿ ಮಾಡ್ತೀರಿ ತಿಳಿಸಿಕೊಡಿ ಮೇಡಮ್ ಅಂತೇಳಿ. ಹಾಗೆ ಕುಕ್ಕರನ್ನು ಬಳಸೋದಕ್ಕಿಂತ ಮ್ಯಾಜಿಕ್ ಪಾಟ್ ಅಂತ ಒಂದು ತಗೊಂಡ್ರೆ ಲೈಫ್ ಟೈಮ್ಗೆ ಯೂಸ್ ಮಾಡ್ಬೋದು. ಇದು ಸಾಧಾರಣ ನಾನು ತಗೊಂಡು 10 ವರ್ಷ ಆಯಿತು. ಹಾಗೆ ಇದರಲ್ಲೇ ಮಾಡ್ಕೊಳ್ತೇನೆ ಯಾವಾಗಲೂ. ಹಿಂದಿನ ಕಾಲದಲ್ಲಾದರೆ ಗ್ಯಾಸ್ ಒಲೆ ಎಲ್ಲ, ಅದಕ್ಕೆ ಕಟ್ಟಿಗೆ ಒಲೆಯಲ್ಲೆಲ್ಲ ಮಾಡ್ಕೊಳ್ತಿದ್ರು. ಆಗ ಗಂಜಿಯೋ ಅನ್ನನೋ ಇಡೀ ದಿನ ಅದು ಬೇಯ್ತಾ ಇರುತ್ತೆ. ಇವಾಗ ಆ ರೀತಿ ಎಲ್ಲ ಫೆಸಿಲಿಟೀಸ್ ಇಲ್ಲ. ಮತ್ತು ಕುಚ್ಚಲಕ್ಕಿ ಅನ್ನ ಸ್ವಲ್ಪ ಬೇಯೋದು ಲೇಟ್, ಒಂದೆರಡು ಗಂಟೆ ಆದರೂ ಬೇಕಾಗುತ್ತೆ ಗ್ಯಾಸಲ್ಲೇ ಇಡೋದಾದರೆ. ಅದಕ್ಕೋಸ್ಕರ ಇದೊಂದು ಅರ್ಧ ಗಂಟೆ ಬೇಯಿಸಿ ಈ ರೀತಿ ಮ್ಯಾಜಿಕ್ ಪಾಟಲ್ಲಿ ಇಟ್ಟರೆ ಗ್ಯಾಸು ಸೇವ್ ಆಗುತ್ತೆ ನಿಮಗೆ. ಅದೇ ರೀತಿ ಆರೋಗ್ಯವೇ ಭಾಗ್ಯ, ಅಂಗೈಯಲ್ಲೇ ಆರೋಗ್ಯ ಅಂತೆಲ್ಲ ಹೇಳುವ ಥರ ಈಗ ಯಾವುದೇ ಸೀಕೆ ಸಂಕಟಗಳಿರಲಿ, ಡಾಕ್ಟ್ರ್ ಹತ್ರ ಹೋದರೆ ತಕ್ಷಣ ಹೇಳುವಂಥದ್ದು ಗಂಜಿ ಕುಡಿಸಿ ಅಂತೇಳಿ. ಮಕ್ಕಳಿಗಿಂದ ಹಿಡಿದು ದೊಡ್ಡವರ ತನಕ ಜ್ವರ ಬಂದರೆ ಗಂಜಿ ಕೊಡಿ, ಇಲ್ಲ ಬಾಣಂತಿಯರಿಗೂ ಅಷ್ಟೇ, 10 ಗಂಟೆ ಆಗಬೇಕಾದ್ರೆ ಬೆಳಿಗ್ಗೆ ಅಷ್ಟೇ ಅವರಿಗೆ ಗಂಜಿ ಅದರ ಜೊತೆ ತುಪ್ಪದಲ್ಲಿ ಒಗ್ಗರಣೆ ಹಾಕಿರುವಂಥ ಪಲ್ಯ ಹಾಕಿಬಿಟ್ಟು ಕೊಡ್ತಾರೆ. ಎಲ್ಲದಕ್ಕೂ ತುಂಬಾ ಒಳ್ಳೆಯದು, ಹೆಲ್ದಿ ಆಗಿರ್ಬೋದು. ಓಕೆ, ಹಾಗಿದ್ರೆ ಯಾಕೆ ತಡ, ಇನ್ನು ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ನೋಡಿ, ಗ್ಯಾಸ್ ಆನ್ ಮಾಡೋದ್ರಿಂದ ಹಿಡಿದು ಸ್ಟಾರ್ಟಿಂಗಿಂದ ಎಲ್ಲವನ್ನು ವಿವರವಾಗಿ ತಿಳಿಸ್ತಾರೆ. ಮೊದಲಿಗೆ ಒಲೆ ಉರಿಸ್ಕೊಳ್ಳಿ. ಅದೇ ರೀತಿ ಅನ್ನ ಮಾಡುವಂಥ ಈ ರೀತಿಯ ಪಾತ್ರೆ ಮ್ಯಾಜಿಕ್ ಪಾಟ್ ತಗೊಂಡ್ರೆ ಅದರಲ್ಲೇ ಬರುತ್ತೆ. ಒಂದು ಸೇರದ್ದು, 5 ಪಾವ್ದು, ಇಲ್ಲ ಒಂದು ಅರ್ಧ ಸೇರದ್ದು ಬೇಕಂದರೆ ಆ ರೀತಿ ಎಲ್ಲ ಬರುತ್ತೆ. ಹಾಗೆ ನಿಮ್ಗೆ ಎಷ್ಟು ನಿಮ್ಮ ಮನೇಲಿ ಜನ ಇದ್ದಾರೆ ಅದಕ್ಕೆ ಡಿಪೆಂಡ್ ಆಗಿ ತಗೊಳ್ಳಿ. ಅದಕ್ಕೆ ನಾನು ಮುಕ್ಕಾಲರಷ್ಟು ನೀರನ್ನು ಹಾಕಿ ಅದನ್ನು ಕುದಿಲಿಕ್ಕಿಟ್ಟಿದ್ದೇನೆ. ಇನ್ನೊಂದು ಸೈಡಲ್ಲಿ ಇಲ್ಲಿ ನೋಡಿ, ಈಗ ಒಂದು ಸೇರಷ್ಟು ನಾನು ಕುಚ್ಚಲಕ್ಕಿ ಅನ್ನವನ್ನು ತಗೊಂಡಿದ್ದೇನೆ. ನಾನು ಕುಚ್ಚಲಕ್ಕಿ ಹೆಚ್ಚಾಗಿ ಯೂಸ್ ಮಾಡುವಂಥದ್ದು BVK, Mayura ಸಿಗುತ್ತೆ, ಬೇರೆ ಬೇರೆ ಬ್ರ್ಯಾಂಡ್ಗಳದ್ದು ಸಿಗುತ್ತೆ, ನಂದಿ ಬ್ರ್ಯಾಂಡ್ ಅಂತ ಸಿಗುತ್ತೆ. ಹಾಗೆ ಇಲ್ಲಿ ನಾನು ಯೂಸ್ ಮಾಡ್ತಾ ಇರುವಂಥದ್ದು ಇದು BVK. BVK ಅಕ್ಕಿ ಒಂದು ಸೇರಷ್ಟು ತಗೊಂಡು ಇದನ್ನು ಚೆಂದ ಮಾಡಿ ವಾಶ್ ಮಾಡೋದು ಯಾವ ರೀತಿ ಅಂತ ಹೇಳ್ತಾ ಇದ್ದೇನೆ. ನೋಡಿ, ಒಂದು ಪಾತ್ರೆಯಲ್ಲಿ ಇದಕ್ಕೆ ನೀರನ್ನು ಹಾಕ್ಕೊಂಡು ಚೆಂದ ಮಾಡಿ ಕೈಯಲ್ಲಿ ಒಂದು 2-3 ಸಲ ಈ ರೀತಿ ಹಿಂಡಿ ತೆಗೆದಾಗೆ ಅದನ್ನು
GSB ಕೊಂಕಣಿನಲ್ಲಿ ಚುರುಡುಂದೂಕ ಅಂತ ಹೇಳ್ತೇವೆ.
ಹಾಗೆ ಚೆಂದ ಮಾಡಿ ಇದನ್ನು ಈ ರೀತಿ ತೊಳಿಬೇಕು. ತುಂಬ ಅದನ್ನು ತೊಳೆದ್ರೆ ಸಹ ಸತ್ವ ಎಲ್ಲ ಹೋಗಿಬಿಡುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾನಿಷ್ಟೇ 2 ಸಲನೇ ಈ ರೀತಿ ಮಾಡಿ ನೀರನ್ನು ಬಿಸಾಕ್ತೇನೆ. ಮೂರನೇ ಸಲ ನೀರನ್ನು ಹಾಕಿ ಆಮೇಲೆ ಆ ನೀರನ್ನು ಜಸ್ಟ್ ಹಾಗೇ ಬಿಸಾಕ್ತೇನೆ. 2 ಸಲ ಹಿಂಡಿ ತೊಳೆಯುವಂಥದ್ದು, ಆಮೇಲೆ ಈ ರೀತಿ ಬಿಸಾಕ್ತೇನೆ ಆ ನೀರನ್ನು. ಹಾಗೆ 3 ಸಲ ಆಯಿತು, ಇದಕ್ಕಿಂತ ಜಾಸ್ತಿ ತೊಳೆಯೋದು ಬೇಡ, ಮತ್ತು ಸತ್ವ ಎಲ್ಲ ಹೋಗಿಬಿಡುತ್ತೆ ಅಂತ. ಇವಾಗ ಇಲ್ಲಿ ಅನ್ನ ಬಿಸಿ, ಸಾರಿ, ನೀರು ನಾವು ಬಿಸಿಗಿಟ್ಟದ್ದು, ನೀರೇನು ಕುದಿಬೇಕಾಗಿಲ್ಲ. ಕುಚ್ಚಲಕ್ಕಿ ಮಾಡಬೇಕಾದ್ರೆ ನಾವು ವೈಟ್ ರೈಸ್ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ಕುದಿ ಬಂದ ಮೇಲೆ ಹಾಕುವಂಥದ್ದು. ಆದರೆ ಇಲ್ಲಿ ನೀರು ಹದ ಬಿಸಿಯಾದರೆ ಸಾಕು. ಇದಕ್ಕೆ ತೊಳೆದಿರುವಂಥ ಅಕ್ಕಿಯನ್ನು, ಕುಚ್ಚಲಕ್ಕಿಯನ್ನು ಹಾಕೊಳ್ತಾ ಇದ್ದೇನೆ. ಯಾವುದೇ ಬ್ರ್ಯಾಂಡಿದು ಕುಚ್ಚಲಕ್ಕಿ ಬೇಕಾದರೂ ಬಳಸಿ. ನೀವು ಮ್ಯಾಜಿಕ್ ಪಾಟ್ ಇದ್ದರೆ ಆರಾಮದಲ್ಲಿ ಮಾಡ್ಬೋದು. ನೀವು ಫಸ್ಟ್ ಟೈಮ್ ಬೇಕಾದರೆ ಮಾಡಬೇಕಾದ್ರೆ ಒಂದು ಅರ್ಧ ಗಂಟೆ ಕುದಿ ಬಂದ ಮೇಲೆ ನೀವು ಅಬ್ಸರ್ವ್ ಮಾಡಿ, ಅದು ಮ್ಯಾಜಿಕ್ ಪಾಟಲ್ಲಿ 2 ಗಂಟೆ ನಂತರ ಒಮ್ಮೆ ಮುಚ್ಚಳ ತೆಗೆದು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟೊತ್ತಲ್ಲಿ ಬೆಂದಿರುತ್ತೆ, ಇಲ್ಲ ಇನ್ನೂ ಬೇಯಬೇಕಾ ಅಂತೇಳಿ. ಹಾಗೆ ಈ ರೀತಿ ಅಕ್ಕಿಯನ್ನು ಹಾಕಿದ ಮೇಲೆ ಒಂದು ಮೇಯ್ನ್ ಕೆಲಸ ಏನಂತ ಹೇಳಿದರೆ, ಒಂದು ಸಟ್ಟುಗನೋ ಒಂದು ಸೌಟೋ ತಗೊಂಡು ಚೆಂದ ಮಾಡಿ ಅದು ಒಮ್ಮೆ ತಿರುಗಿಸ್ಕೊಳ್ಬೇಕು. ಯೂಶ್ವಲಿ ನಾವು ವೈಟ್ ರೈಸ್ ಮಾಡಬೇಕಾದ್ರೂ ಹಾಗೆ ಅಲ್ವಾ, ಅಕ್ಕಿ ಹಾಕಿದ ಕೂಡಲೇ ನಾವು ಒಮ್ಮೆ ತಿರುಗಿಸ್ತೇವೆ. ಹಾಗೆ ಆ ರೀತಿ ತಿರುಗಿಸಿ ಓರೆ ಮುಚ್ಚಳ ಮುಚ್ಚಿ ಒಂದು ಕುದಿ ಬರೋ ತನಕ ಅದು ಹೈ ಫ್ಲೇಮಲ್ಲಿ ಇರಲಿ. ಕೂಡಲೇ ಗೊತ್ತಾಗುತ್ತೆ ನಮಗೆ ಕುದಿ ಬರುತ್ತೆ. ಓರೆ ಮುಚ್ಚಳ ಮುಚ್ಚಿದಾಗ ಪ್ಲೇಟ್ ಬೀಳುತ್ತೋ ಇಲ್ಲಾಂದರೆ ಒಂದು ಕುದಿ ಬರೋ ಅದು ಸ್ಮೆಲ್ಲು ಪರಿಮಳನೂ ಬರುತ್ತೆ ಹಾಗೆ. ಓಕೆ, ಕುದಿ ಬಂದ ಮೇಲೆ ಅದಕ್ಕೆ ಸಣ್ಣ ಉರಿಯಲ್ಲಿ ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಗಂಟೆ ಈ ರೀತಿ ಗ್ಯಾಸಲ್ಲಿ ಇದು ಕುದಿಲಿ.
ಅರ್ಧ
ಆಮೇಲೆ ಇದನ್ನು ಮ್ಯಾಜಿಕ್ ಪಾಟಲ್ಲಿ ಇಡ್ಬೋದು. ನೋಡಿ ಎಂಥ ಕಾಲ ಬಂತು. ಕೆಲವರಿಗೆ ಅಂದರೆ ಅವರಿವರಂತಲ್ಲ, ಇವಾಗಿನ ಲೈಫ್ ಯಾವ ರೀತಿ ಅಂತ ಹೇಳಿದರೆ ತುಂಬ ಪ್ರಾಕ್ಟಿಕಲ್ ನಾಲೆಜ್ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಬರೀ ಓದ್ತಾನೇ ಇರ್ತಾರೆ, ಇಲ್ಲ ಜಾಬ್ ಮಾಡ್ತಾ ಇರ್ತಾರೆ, ಮನೇಲಿ ಅಮ್ಮ ಅಡುಗೆ ಮಾಡ್ತಾರೆ. ಹಾಗೆ ಅವರಿಗೆಲ್ಲ ಅನ್ನ ಯಾವ ರೀತಿ ಮಾಡೋದು ಅಂತೇಳಿ ಕೆಲವರಿಗೂ ಗೊತ್ತಿರೋದಿಲ್ಲ. ಹೊಸದಾಗಿ ಮದುವೆ ಆದವರು ಇರ್ಬೋದು, ಇಲ್ಲ ಬ್ಯಾಚುಲರ್ಸ್ ಇರ್ಬೋದು. ಅದಕ್ಕೆ ಇವಾಗಿನ ಮಕ್ಕಳಿಗೆ ನಾವಿದು ಅಗತ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ, ಹೇಳಿಕೊಡ್ಬೇಕು ಈ ರೀತಿ. ಓಕೆ, ಈಗ ಅರ್ಧ ಗಂಟೆ ಆಯಿತು, ಸಾಧಾರಣ ಬೇಯ್ತಾ ಬಂದಿದೆ. ಹಾಗೆ ಇನ್ನು 1-1.5 ಗಂಟೆ 2 ಗಂಟೆ ಒಳಗೆ ಇದು ಅನ್ನ ಆಗುತ್ತೆ. ಅದು ಬಸಿದ್ರೆ ಅನ್ನ ಆಗುತ್ತೆ, ಇಲ್ಲಾಂದರೆ ಗಂಜಿ ಆಗಿರುತ್ತೆ. ನೋಡಿ ಈಗ ನೀರು ಕಡಿಮೆ ಇತ್ತು, ನೀರನ್ನು ಹಾಕೊಂಡು ಫಿಲ್ ಮಾಡಿ ಕುದಿ ಕೂಡ ಬಂತು. ಆಮೇಲೆ ಮ್ಯಾಜಿಕ್ ಪಾಟಲ್ಲಿ ಇಡಬೇಕು. ಕುದಿ ಬಂದ ಮೇಲೆ ಮ್ಯಾಜಿಕ್ ಪಾಟಲ್ಲಿ ಇಡಬೇಕು. ನೀರು ಕಡಿಮೆ ಆದರೆ ಹಾಕೊಳ್ಳಿ ಆಯಿತಾ. ನೋಡಿ ಮ್ಯಾಜಿಕ್ ಪಾಟ್ ಅಂದರೆ ಈ ರೀತಿ ಇರುತ್ತೆ. ಅದರಲ್ಲೊಂದು ಪ್ಲೇಟ್ ಬರುತ್ತೆ, ಮರೂನ್ ಕಲರ್ ನಾನು ತೆಗೆದೆ ಅಲ್ವಾ, ಈ ರೀತಿ ಪ್ಲೇಟ್ ಇರುತ್ತೆ. ಆ ಪ್ಲೇಟ್ ಮೇಲೂ ನೀವು ಬಟ್ಟೆಯನ್ನು ಹಾಕೊಳ್ಬೋದು. ಸಪೋಸ್ ಪ್ಲೇಟ್ ತೆಗೆದು ಇಟ್ಟು ಬಟ್ಟೆಯನ್ನು ಹಾಕೊಳ್ಬೋದು, ಇಲ್ಲ ಬಟ್ಟೆ ಹಾಕದೆ ಹಾಗೆ ಆ ಪ್ಲೇಟ್ ಮೇಲೆ ಡೈರೆಕ್ಟಾಗಿ ಈ ಅನ್ನ ಮಾಡಿದಂಥ ಪಾತ್ರೆಯನ್ನು ಇಟ್ಕೊಳ್ಬೋದು. ಹೇಗೆ ಆಗ್ತದೆ ಅದು ನಿಮಗೆ ಬಿಟ್ಟದ್ದು. ಓಕೆ, ಇಲ್ಲಿ ನಾನು ಒಂದು ವೈಟ್ ಬಟ್ಟೆಯನ್ನು ಹಾಕಿದ್ದೇನೆ, ಬೈರಸನ್ನು. ಹಾಗೆ ಆ ಪ್ಲೇಟ್ ಮೇಲೆ ಹಾಕಿ ಆಮೇಲೆ ಈ ಅನ್ನ ಮಾಡಿರುವಂಥ ಅದರದೊಂದು ಪ್ಲೇಟ್ ಇತ್ತಲ್ವ, ಅದರ ಮೇಲೆ ಇನ್ನೊಂದು ಪ್ಲೇಟನ್ನು ಗಪ್ಪ ಮುಚ್ಚಳ ಮುಚ್ಚಿ ಹಾಗೆ ಮತ್ತು ಇದು ಮ್ಯಾಜಿಕ್ ಪಾಟ್ ಇದು ಮುಚ್ಚಳವನ್ನು ಕೂಡ ಮುಚ್ಚಿದ್ದೇನೆ. ಇದರಲ್ಲಿ ನಾವು ಎಂಥದ್ದು ಸಾಂಬಾರೆಲ್ಲ ಮಾಡಿ ಕೆಲವೊಮ್ಮೆ ಫಂಕ್ಷನ್ಸಿಗೆಲ್ಲ ಹಾಕಿಡ್ಬೋದು, ತುಂಬ ಎಲ್ಲ ಇದ್ದರೆ ಬಿಸಿ ಇರುತ್ತೆ, ಏನಾಗೋದಿಲ್ಲ. ಹಾಗೆ ಇದಕ್ಕೊಂದು ಈಗ ಗಂಜಿ ರೆಡಿ ಆಯಿತು. ನಮ್ಮದು ಗಂಜಿ ರೆಡಿ ಆಗ್ತಾ ಇರುತ್ತೆ ಆ ಕಡೆಯಿಂದ. ಒಂದು 2 ಗಂಟೆ ನಂತರ ಇಲ್ಲ 1.5 ಗಂಟೆಗೆ ತೆಗಿಬೋದು ಮುಚ್ಚಳ. ಈಗ ಒಂದು ಒಳ್ಳೆ ಒಂದು ಹುರುಳಿ ಚಟ್ನಿ ಮಾಡ್ತಾ ಇದ್ದೇನೆ ಗಂಜಿಗೆ. ಅದಕ್ಕೆ ಒಂದು ಬೆಳ್ಳುಳ್ಳಿ, ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿಯನ್ನು ಚೆಂದ ಮಾಡಿ ಇಲ್ಲಿ ಬೆಳ್ಳುಳ್ಳಿಯನ್ನು ಜಜ್ಜಿಕೊಳ್ತಾ ಇದ್ದೇನೆ. ಬಾಣಲೆಯಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕೊಳ್ಳಿ, 1-2-3 ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಬೆಳ್ಳುಳ್ಳಿ ಮಾತ್ರ ಕೆಂಪಗೆ ಹುರ್ಕೊಳ್ಬೇಕು. ಹಾಗೆ ಕೆಂಪಗೆ ಹುರಿದ ಮೇಲೆ ನೋಡಿ ಇಷ್ಟು ಕೆಂಪಗೆ ಈ ರೀತಿ ಆದರೂ ಆಗಬೇಕು. ಆಮೇಲೆಯೇ ನೀವಿಲ್ಲಿ ಹುರುಳಿಯನ್ನು ಹಾಕುವಂಥದ್ದು. ನಾನಿಲ್ಲಿ 3 ಸ್ಪೂನಷ್ಟು ಹುರುಳಿಯನ್ನು ಹಾಕೊಳ್ತೇನೆ ಈ ಚಟ್ನಿ ಮಾಡಲಿಕ್ಕೋಸ್ಕರ. ಹಾಗೆ ಹುರುಳಿಯನ್ನು ಕೊನೆಯಲ್ಲಿ ಹಾಕೋದ್ರಿಂದ ಅದು ಅಂದರೆ ರೋಸ್ಟ್ ಆಗಿಲ್ಲ ಅಂದರೆ ಮೊದಲಿಗೆ ಹಾಕಿದರೆ ಬೆಳ್ಳುಳ್ಳಿಯ ಜೊತೆ ಅದು ಸುಟ್ಟೋದಾಗೆ ಇಲ್ಲ ಸೀದೋದಾಗೆ ಆಗುತ್ತೆ, ಕಪ್ಪಗಾಗ್ಬಿಡುತ್ತೆ, ಟೇಸ್ಟ್ ಇರಲ್ಲ, ಪರಿಮಳನೂ ಬರಲ್ಲ, ಕಹಿ ಆಗಿಬಿಡುತ್ತೆ. ಅದಕ್ಕೆ ಬೆಳ್ಳುಳ್ಳಿ ಫಸ್ಟಿಗೆ ಕೆಂಪಾಗಬೇಕು. ಆಮೇಲೆ ಈ ಹುರುಳಿಯನ್ನು ಹಾಕಿಬಿಟ್ಟು ಚೆಂದ ಮಾಡಿ ಸ್ವಲ್ಪ ರೋಸ್ಟ್ ಮಾಡ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಇಷ್ಟಾದರೆ ಸಾಕು. ನೋಡಿ ನಿಮಗೆ ಕಲರ್ ಚೇಂಜ್ ಆಗಿರೋದು ಗೊತ್ತಾಗ್ತಿದೆ, ಲೈಟ್ ಬ್ರೌನ್ ಆಗಿದೆ. ಹಾಗೆ ಪಟಪಟ ಅಂತ ಸೌಂಡ್ ಕೂಡ ಬರುತ್ತೆ ಅದು ಹುರಿಬೇಕಾದ್ರೆ. ಈಗ ಮಸಾಲೆಗೆ ಮಿಕ್ಸಿ ಜಾರಲ್ಲಿ ನಾನಿಲ್ಲಿ ಒಂದು ಸ್ವಲ್ಪ ಹುಣಸೆ ಹಣ್ಣು, ಅದೇ ರೀತಿ ಸಣ್ಣ ಒಂದು ತೆಂಗಿನಕಾಯಿಯ ತುರಿಯನ್ನು ತಗೊಂಡಿದ್ದೇನೆ. ದೊಡ್ಡದಾದರೆ ಅರ್ಧ ಭಾಗ ಹಾಕಿ ಸಾಕಾಗುತ್ತೆ. ಹುರಿದಂಥ ಬ್ಯಾಡಗಿ ಮೆಣಸೊಂದು 10, ಊರ ಮೆಣಸೊಂದು 10 ತಗೊಂಡಿದ್ದೇನೆ. ಯಾಕಂದರೆ ಗಂಜಿಗೆ ಚಟ್ನಿ ಮಾಡಬೇಕಾದ್ರೆ ಯಾವಾಗಲೂ ಖಾರವಾಗಿದ್ದರೆ ರುಚಿ ಅದು ಜಾಸ್ತಿ. ಹಾಗೆ ಹತ್ತತ್ತಾದರೂ ಒಂದು ಮೆಣಸನ್ನು ಹುರಿದದ್ದು ಹಾಕ್ಕೊಳ್ಬೇಕು. ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ನೀರನ್ನು ಹಾಕಿ ಫಸ್ಟಿಗೆ ರುಬ್ಕೊಂಡು ತರ್ತೇನೆ. ನೋಡಿ, ಅಷ್ಟು ರುಬ್ಬಿದ ಮೇಲೆ, ತರ್ತರಿಯಾಗಿ ರುಬ್ಬಿದ ಮೇಲೆ ಇವಾಗ ನಾವು ಹುರ್ಕೊಂಡಂಥ ಈ ಬೆಳ್ಳುಳ್ಳಿ ಮತ್ತು ಹುರುಳಿಯನ್ನು ಹಾಕಿಬಿಟ್ಟು ಸ್ವಲ್ಪ ರುಚಿಗೆ ತಕ್ಕ ಉಪ್ಪನ್ನು ಹಾಕಿಬಿಟ್ಟು ಪಲ್ಸ್ ಮಾಡ್ಕೊಳ್ಬೋದು. ಬಟ್ ಆದರೂ ಕೂಡ ಸ್ವಲ್ಪ ರುಬ್ಬಿದರೆ ಒಳ್ಳೆಯದು. ತುಂಬ ನೈಸ್ ಮಾಡಬಾರ್ದು ಹುರುಳಿಯ ಚಟ್ನಿ, ಯಾವಾಗಲೂ ತರ್ತರಿಯಾಗಿದ್ದರೆ ಒಳ್ಳೆಯದು. ಅದು ಕುಟು ಕುಟು ಬಾಯಲ್ಲಿ ತಿನ್ನಲಿಕ್ಕೆಲ್ಲ ಹಾಗೆ ಸಿಗಬೇಕು ಸ್ವಲ್ಪ ಹುರುಳಿ ಅದರಲ್ಲಿ, ಅದಕ್ಕೆ ಕೊನೆಗೆ ಹಾಕುವಂಥದ್ದು. ನಮ್ಮ ಹೋಟ್ಲಲ್ಲಿ ಯೂಶ್ವಲಿ ಮಾಡ್ತಾ ಇರ್ತೇನೆ ನಾನು ಹುರುಳಿ ಚಟ್ನಿ, ಬೆಳ್ಳುಳ್ಳಿ ಚಟ್ನಿ ಇದೆಲ್ಲ ಮಾಡ್ತಾ ಇರ್ತಾರೆ. ತುಂಬ ಮಂದಿ ವಾಪಸ್ ಕೇಳಿ ಕೇಳಿ ತಗೊಳ್ತಾರೆ. ಹಾಗೆ ಸೂಪರ್ ಆದಂಥ ಗಟ್ಟಿ ಚಟ್ನಿ ರುಬ್ಕೊಳ್ಬೇಕು ಮಾತ್ರ, ಆಯಿತಾ? ಗಟ್ಟಿ ಚಟ್ನಿ, ತುಂಬ ನೀರು ಮಾಡಬಾರ್ದು. ಹಾಗೆ ಗಂಜಿಗಲ್ವಾ ಚಟ್ನಿ ರೆಡಿ ಆಯಿತು. ನೋಡಿ, 1.5 ಗಂಟೆ ಬಿಟ್ಟ ಮೇಲೆ ನಾನಿಲ್ಲಿ ಮ್ಯಾಜಿಕ್ ಪಾಟನ್ನು ಒಮ್ಮೆ ತೆಗಿತಾ ಇದ್ದೇನೆ. ಈ ರೀತಿ ಮುಚ್ಚಳ ಯಾವ ರೀತಿ ಆಗಿದೆ ನೋಡುವ. ಯೂಶ್ವಲಿ BVK ಅನ್ನ, ಅದು ಅಕ್ಕಿದ್ದು ಅನ್ನ ತುಂಬ ಬೇಗ ಬೇಯ್ತದೆ ಮಾತ್ರ. ಹಾಗೆ ಬ್ಯಾಂಗ್ಳೂರು ಆ ಕಡೆ ಎಲ್ಲ ಸಿಗುತ್ತೋ ಇಲ್ವೋ ನನಗೇನೋ ಅಷ್ಟು ಐಡಿಯಾ ಇಲ್ಲ. ಇವಾಗ ಬೇಕಾದರೆ ಚೆಕ್ ಮಾಡ್ಕೊಳ್ಳಿ, ಒಂದೆರಡು ಅಗಳನ್ನು ಹಾಗೆ ಕೈಲಿ ಪ್ರೆಸ್ ಮಾಡಿದ್ರು ನಿಮಗೆ ಗೊತ್ತಾಗುತ್ತೆ ಅನ್ನ ಬೆಂದಿದ್ದೋ ಇಲ್ಲ ಅಂತ, ಇಲ್ಲ ಬಾಯಲ್ಲಿ ಹಾಕ್ಕೊಂಡಾದರೂ ನೋಡ್ಕೊಳ್ಳಿ. ಓಕೆ, ಈಗ ಒಳ್ಳೆ ಅನ್ನ ಬೆಂದಿದೆ. ಇದು 1.5 ಗಂಟೆಯಲ್ಲೇ ಅಷ್ಟು ಚೆಂದ ಬೆಂದಿದೆ. ನೋಡಿ ಎಷ್ಟು ಬೇಗ ಆಗುತ್ತೆ. ನೀವು ಒಂದು 10 ಗಂಟೆಗೆ ಅನ್ನ ಈ ರೀತಿ ಮಾಡಿಕೊಂಡ್ರೂ ಅಷ್ಟೇ, ನಿಮಗೆ 1 ಗಂಟೆಗೆ ಊಟ ಮಾಡಬೇಕಾದ್ರೆ ಆರಾಮ್ಸೆ ಒಳ್ಳೆ ಅನ್ನ ರೆಡಿ ಆಗಿಬಿಡುತ್ತೆ. ನೀವು ಇದನ್ನೇ ಬಸಿದ್ರೆ ಅನ್ನ ಆಗುತ್ತೆ, ಇಲ್ಲಾಂದರೆ ಗಂಜಿ ಇರುತ್ತೆ. ಹಾಗೆ ಫ್ರೆಂಡ್ಸ್, ಇನ್ನಂತೂ ಮಕ್ಕಳಿಗೆ ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆಗುತ್ತೆ. ಬೆಳಿಗ್ಗೆ ಏಳುವಂಥದ್ದಿಗೂ 9 ಗಂಟೆಗೆ ಇರುತ್ತೆ. ಆಮೇಲೆ ತಿಂಡಿ ಕೊಟ್ಟರೆ ಆ ತಿಂಡಿ ಬೇಡ, ಈ ತಿಂಡಿ ಬೇಡ, ಅದು ಬೇಡ, ಇದು ಬೇಡ ಅಂತೆಲ್ಲ ಆಗುತ್ತೆ. ಅದಕ್ಕೆ ಗಂಜಿ ಊಟನೇ ನಾನು ಇದೇ ರೀತಿ ಅಂದ್ಕೊಂಡಿದ್ದೇನೆ, ಗಂಜಿ ಊಟನೇ ಮಾಡಿಸೋದಂತ. ಒಳ್ಳೆ ಒಂದು ತುಪ್ಪದಲ್ಲಿ ಉಪ್ಪುಕರಿಯನ್ನು, ಪಲ್ಯವನ್ನು ಒಗ್ಗರಣೆ ಹಾಕಿ ಕೊಡುವಂಥದ್ದು. ಅದಕ್ಕೆ ಗಂಜಿಯನ್ನು ಹಾಕಿ ಊಟ ಮಾಡಿಸಿ ಬಿಡೋಣ ಡೈಲಿ ಬೆಳಿಗ್ಗೆ ಅಂತೇಳಿ ಅಂದ್ಕೊಂಡಿದ್ದೇನೆ. ಹೇಗೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಲ್ವಾ. ಹಿಂದಿನವರೆಲ್ಲ ಬೇಸಾಯ ವ್ಯವಸಾಯ ಎಲ್ಲ ಇರಬೇಕಾದ್ರೆ ಮನೆಯಲ್ಲಿ ಬೆಳಿಗ್ಗೆ ಬೇಗ ಗಂಜಿ ಊಟ ಮಾಡಿಬಿಟ್ಟು ಹೊಲಕ್ಕೆ ಕೆಲಸಕ್ಕೆ ಹೋಗ್ತಿದ್ರು. ಒಳ್ಳೆ ಗಟ್ಟಿಯಾಗಿ ದಷ್ಟಪುಷ್ಟವಾಗಿ ಗಟ್ಟುಮುಟ್ಟಾಗಿರ್ತಿದ್ರು. ಹಾಗೆ ಫ್ರೆಂಡ್ಸ್, ಈ ಬಿಸಿ ಬಿಸಿ ಗಂಜಿಗೆ ಉಪ್ಪು, ಅದೇ ರೀತಿ ತುಪ್ಪ ಹಾಕಿಬಿಟ್ಟು ಚಟ್ನಿನ ಉಪ್ಪುಕರಿ ಜೊತೆ ಊಟ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಸಪೋಸ್ ಗಂಜಿ ಕಂಪ್ಲೀಟಾಗಿ ತಣಿದ್ರೆ ಅದಕ್ಕೆ ತೆಳು ಮಜ್ಜಿಗೆ ಇಲ್ಲ ಒಂದು ಮಜ್ಜಿಗೆ ಮೆಣಸು ಹಾಕಿಬಿಟ್ಟು ಊಟ ಮಾಡಲಿಕ್ಕೂ ಸಖತ್ತಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದಗಳು. Thank you, take care. ಹಾಗೆ ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ಶೇರ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.